ತಲತಲಾಂತರ ವರ್ಷದಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ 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 ಹ್ಮ್
ಈಗ ಅದನ್ನು ನಾವು ಮುಂದುವರ್ಸ್ಕೊಂಡು
ಹ್ಮ್ ಹ್ಮ್ ಹಾ ಹಾ. ಈಗ ಸಾಧಾರಣ ಎಷ್ಟು ದಿನದವರೆಗೆ ನಡೀತದೆ ಇದು ನೃತ್ಯ?
ಐದು ದಿನದವರೆಗೆ ನಡೀತಾ
ಐದು ದಿನ. ಹಾ ಹಾ. ಆ, ಮೊದಲ ದಿನದಿಂದ ನೀವು ಅಂದ್ರೆ ವೇಷ ಬತ್ ಹಾ ಹಾ ಹಾ.
ಪ್ರತಿ ವರ್ಷ ಪ್ರತಿ ವರ್ಷ ಶಿವರಾತ್ರಿ ತಿಂಗಳಲ್ಲಿ ಬರ್ತದೆ ಇದು ಹೋಳಿ. ಒಂದು ಐದು ದಿನ ನಾವು ಅದನ್ನು ಸಾಂಪ್ರದಾಯಿಕವಾಗಿ.
ಐದು ದಿನ. ಹಾ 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 ಹಾ.
ಹಾಂ,
ಅಂದ್ರೆ ನಿಮ್ಮ ಇಂತಿಷ್ಟು ಅಂತ ನಿಮ್ಗೆ ಪ್ರದೇಶ ಉಂಟಾ ಅಥವಾ ಹೇಗೆ ಅದು ಯಾವ ರೀತಿ?
ನಮ್ಮದು ಕೂಡುಕಟ್ಟು, ನಮ್ದು ಈ ಹೋಳಿ ಹಬ್ಬ ಮಾಡ್ತೇವಲ್ಲ, ಆ ಕೂಡುಕಟ್ಟಲ್ಲಿ ಫಸ್ಟ್ ನಾವು ಇದನ್ನು ತಗೊಂಡು ಆಮೇಲೆ ಉಳಿದ ಉಳಿದ ಮನೆ ಮನೆಗೆ ಹೋಗ್ತೇವೆ.
ಹ್ಮ್ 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 ಹಾ ಹಾ. ಮತ್ತೆ ಇದ್ರ ನೀವೀಗ ಧರಿಸುವ ಇದೆಲ್ಲ ಇದೆಯಲ್ಲ, ಆ ವೇಷಭೂಷಣ, ಅದರ ಬಗ್ಗೆ ಹೇಗೆ ನೀವೇ ಮಾಡುದಾ ಅಥವಾ ಹೇಗೆ ಅದು ಯಾವ ತರ?
ಹಾಂ, ಅಂದರೆ ನಾವು ವರ್ಷ ಪ್ರತಿ ಈಗ ಹೋಳಿ ಆಚರಣೆ ಆದ ಸ್ಟಾರ್ಟ್ ಆದ ನಂತರ ಅವರವ್ರದ್ದು ಈ ಡ್ರೆಸ್ಸನ್ನು ಬೇಕಾದರೆ ಫಸ್ಟ್ ನಾವು ಖರೀದಿ ಮಾಡ್ತೇವೆ, ಇಲ್ಲದಿದ್ದರೆ ಅದನ್ನು ಹಿಂದಿನ ವರ್ಷದ ಉಪಯೋಗ ಮಾಡಿದ್ದೇನೆ ಮಾಡ್ತೇವೆ.
ಹಾ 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 ಹಾ. ಈಗ ಗುಮ್ಮಟೆ ಫಸ್ಟಿಗೆ ನೀವು ಮಾಡಿದಂತಹ ಗುಮ್ಮಟೆ ಗುಮ್ಮಟೆ ಅಲ್ಲ, ಹಾ, ಅದ ಅದರದ್ದೇನು ವಿಶೇಷತೆ?
ಹಾಂ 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 ಗುಂಟೆ ಗುಂಟೆ ಸ್ವರ
ಅದು ನಮಗೆ ಆಚರಣೆಗೆ ಮೂಲ ಗುಮ್ಮಟ.
ಹಾ ಹಾ ಹಾ, ಇದೆ ಗುಮ್ಮಟೆ. ಹಾ ಹಾ. ಈಗ ಇದನ್ನ ನೀವೇ ತಯಾರಿಸುದಾ?
ಅಲ್ಲ ಅಲ್ಲ, ಕುಂಬಾರರೇ ತಯಾರಿಸ್ತಾರೆ.
ತುಂಬ. ಹಾ ಹಾ ಹಾ
ಅವರಿಗೊಂದು ಆದಾಯದ ಮೂಲ ಈ ವೇಷಭೂಷಣ ಹಾಗೆ ಯಾರೋ ದರ್ಜಿಗಳಿಗೆ ಆದಾಯದ ಮೂಲ ಆಗಿರ್ತದೆ ಈ ಹೋಳಿ ಹಬ್ಬ.
ಹಾ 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 ಹಾ. ಆದಾಯ ಮೂಲ. ಹಾ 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 ಹಾ. ಇದಕ್ಕೆ ಅದೇ ರೀತಿಯಾದಂತಹ ವೇಷಭೂಷಣ ಹಾಕ್ಬೇಕಾಗುಂಟಾ ಅಥವಾ ಹೇಗೆ ನೀವೇ ಅದನ್ನ ನೀವೇ?
ಪ್ರತಿ ಕೂಡುಕಟ್ಟಿನಲ್ಲಿ ಅವರು ಹಿಂದಿಂದ ಆಚರಿಸ್ಕೊಂಡು ಹೇಗೆ ಬಂದಿದ್ದಾರೆ ಹಾಗೆ ಮುಂದುವರಿತದೆ.
ಹಾ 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 ಹಾ. ಅಂದ್ರೆ ಹೀಗೆ ಇರ್ಬೇಕು ಹಾಗೆ ಅಂತಿಲ್ಲ.
ಸರಳತೆ ಹಾಗೆ ಅಂತ.
ಹಾ ಹಾ
ಆದ್ರೆ
ನಮ್ಮಲ್ಲಿ ನಮ್ಮಲ್ಲಿ ಇದೇ ತರ ಉಂಟು, ಮುಂಡತೆ ಇದೇ ತರ.
ಹಾ ಹಾ.
ಮುಂದ
ಬಟ್ ಇದೆಲ್ಲ ಇದೆಲ್ಲ ನೀವು ಇದೆಲ್ಲ ಮೇನ್ ಅಲ್ಲ, ಇದೆಲ್ಲ ಹಾಕ್ಲೇಬೇಕು. ಹಾ. ಅಂದ್ರೆ ಸ್ವಲ್ಪ ಯಕ್ಷಗಾನಕ್ಕೆ ಹೋಲಿಕೆ ಆಗುವಂತಹ ವೇಷಭೂಷಣ ಅಂತ ಹೇಳ್ಬೋದಲ್ಲ?
ಹಾಂ ಹೌದು.
ಹಾ ಹಾ ಹಾ.
ಐದು ದಿನಗಳ ನಾವು ಕಾಲ ನಾವು ಕಾಲಿಗೆ ಚಪ್ಪಲಿ ಹಾಕುದಿಲ್ಲ.
ಓಹೋ, ಹಾಗೆ ವ್ರತಾಚರಣೆ.
ಹಾಂ ಹೌದು.
ಹಾ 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 ಈಗ
ಪಾದ ಸೇವೆ ಇರ್ತದೆ. ತಲೆಗೆ ಹೂವಿಗೆ ಅಬ್ಬಲಿಗೆ ಹೂವು, ಸುರಿಗೆ ಹೂವು ಅಂತ, ಬಾಗಳು ಅಂತ ಎರಡು ಕಾಡು ಹೂವು, ಅದು ಪ್ರಮುಖ ಆಗಿ.
ಹಾ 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 ಕಾಡು ಕಾಡು ಹೂವು. ಹಾ ಹಾ ಅಬ್ಬಲಿಗೆ ಮತ್ತೆ
ಹಾ, ಕಾಡು ಅಬ್ಬಲಿಗೆ ಸುರುಗಿ ಹೂವು ಅಂತ, ಮತ್ತೆ ಬಾಗಳು ಹೂವು ಅಂತ, ಮೂರು ಹೂಗಳು.
ಹಾ ಹಾ ಸುರ್ಗಿ ಹೂ. ಹಾ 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 ನೀವು ಇದು ನೃತ್ಯದ ಬಗ್ಗೆ ಈಗ ಮಕ್ಕಳೆಲ್ಲ ಇದ್ದಾರಲ್ಲ, ಅವ್ರು ಹೇಗೆ ಅವರನ್ನು ಕರ್ಕೊಂಡು ಹೋಗುದು ಅಂದ್ರೆ ನೋಡಿ ಕಲೀಲಿ ಅಂತ ಅಲ್ಲ?
ಹಾ,
ಹೌದು,
ನೀವು ವಿಶೇಷವಾಗಿ ಕಲಿಸ್ತೀರಾ ಅಥವಾ ಅವ್ರು ನೋಡಿ ಕಲಿಯುವುದಾ?
ಅವರು ನೋಡಿ ಕಲಿತಾರೆ.
ಹಾ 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 ನೋಡಿ ಕಲಿಯುವುದು.
ಒಂದು ಹಬ್ಬಕ್ಕಿಂತ ಒಂದು ಹತ್ತು ದಿನಗಳ ಪ್ರಾಕ್ಟೀಸ್ ಸಹ ಸೆಕ್ಷನ್ ಮಾಡ್ತೇವೆ.
ನಮಗೆ ಟ್ರಯಲ್ ಇರ್ತದೆ.
ಹ್ಮ್ ಪ್ರಾಕ್ಟೀಸ್ ಮಾಡ್ತೀರಾ? ಹಾ ಹಾ
ಈ ಹೋಳಿ ಹುಣ್ಣಿಮೆಯ ಹಿಂದೆ ಐದು ದಿವಸ, ಏಕಾದಶಿಯಿಂದ ಸ್ಟಾರ್ಟ್ ಆಗ್ತದೆ ನಮ್ಮ ಐದು ದಿನಗಳ ಕಾಲ ಹಬ್ಬ.
ಹಾ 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 ಹಾ
ಕೆಲವು ಕಡೆ ಆರು ದಿನಗಳನ್ನು ಆಚರಿಸ್ತಾರೆ.
ಆಚರಿಸ್ತಾರಾ? ಹಾ ಹಾ ಈಗ ವಿಶ್ ಒಂದು ತಂಡದಲ್ಲಿ ಈಗ ನಿಮ್ದು ಇಂತಿಷ್ಟು ಸಂಖ್ಯೆ ಅಂತಿಲ್ಲ ಅಲ್ಲ?
ನಾವು ಹೇಳಿದ ಹಾಗೆ
ಇಲ್ಲ ಇಲ್ಲ, ಎಷ್ಟು
ಇಷ್ಟೇ ಸಂಖ್ಯೆ ಇರ್ಬೇಕಾಗಿಲ್ಲ, ಎಷ್ಟು ಬೇಕಾದ್ರೆ ಇರ್ಬೋದು.
ಇಲ್ಲ ಇರ್ಬೋದು.
ನಮ್ಮ ಕೋಡ್ಕಟ್ಟಲ್ಲಿ ಎಷ್ಟು ಜನ
ಹ್ಮ್ ಈಗ ಬೇರೆ ದಿನದಲ್ಲಿ ಎಲ್ಲಿ ಬೇಕಾದ್ರೆ ಇರ್ಲಿ, ಆ ಟೈಮಲ್ಲಿ ಬಂದು ಸೇವೆ ಕೊಡ್ಬೇಕಂತ ಉಂಟು. ಹಾ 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 ಇದಕ್ಕೆ ಇದಕ್ಕೆ ಸೇವೆ ಕೊಡ್ಬೇಕು.
ಅವರು ಎಷ್ಟೇ ದೊಡ್ಡ ಉದ್ಯೋಗದಲ್ಲಿ ಇರಲಿ ಅಥವಾ ಎಷ್ಟೇ ದೂರದಲ್ಲಿ ಇರಲಿ ಬಂದೇ ಬರ್ತಾರೆ.
ಹಾ ಹಾ ಮತ್ತೆ ಇದಕ್ಕೆ ಕೊನೆಯ ದಿನ ಹೇಗೆ, ಯಾವ ರೀತಿ ಇರ್ತದೆ ಸಂಪ್ರದಾಯ? ಕೊನೆಯ ದಿನ ವೇಷ ತೆಗೆಯೋ ದಿನ?
ನಾವು ನಮ್ಗೆ ಹತ್ತಿರ ಕಟ್ಟಿ ಅಂತ ಇರ್ತದೆ.
ಕೊನೆಯ ದಿನ
ಹ್ಮ್ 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 ಹಾ ಹಾ
ಹತ್ತಿರ ಕಟ್ಟೆ ಎಲ್ಲಿಂದ ನಾವು ಹಬ್ಬವನ್ನು ಸ್ಟಾರ್ಟ್ ಮಾಡ್ತೇವೆ, ಅಥವಾ ದೇವಸ್ಥಾನ ಇರ್ಬೋದು. ತುಳಸಿ ಕಟ್ಟೆ ನಮಗೆ ಮೈನ್. ತುಳಸಿ ಕಟ್ಟೆಯನ್ನೇ ನಾವು ದೇವರಾಗಿ ಪೂಜೆ ಮಾಡಿ ಅದರ ಸುತ್ತನೇ ಅಲ್ಲಿಂದನೇ ಸ್ಟಾರ್ಟ್ ಮಾಡೋದು.
ಹ್ಮ್ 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 ಹ್ಮ್
ಹಾ, ಒಂಥರ ರಥ ರಥ ಅಂತಾನೆ ಹೇಳ್ಬೋದು.
ಹ್ಮ್
ರಥ ಅಂದ್ರೆ ಅಲ್ಲಿ ಕಾಯಿ ಇಡುವಂತ
ತೆಂಗಿನಕಾಯಿಯನ್ನು ರಥವಾಗಿ ನಾವು ದೇವರ ತರ ಮೇಲೆ ಇಟ್ಟು ಅದನ್ನೆಲ್ಲ ಕೆಡ್ಲಿಕ್ಕಿಲ್ಲ, ತುಳಸಿ ಕಟ್ಟೆ ಮೇಲೆ ಇಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡ್ತೇವೆ.
ಹ್ಮ್ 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 ಹಾ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದೀರಿ ಅಲ್ಲಿ ಹೋಗ್ಬೇಕು ವಾಪಸ್?
ಹಾ, ಅಲ್ಲಿ ಮತ್ತೆ ಲಾ ಕೊನೆಯ ದಿನ ಅಲ್ಲಿಗೆ ಮುಗಿಸ್ಬೇಕು
ಹೌದು,
ಹಾ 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 ಅದ್
ಅದನ್ನು ಇಳಿಸಿದ ನಂತರ. ಆಮೇಲೆ ಕೆರೆ ಅಥವಾ ಕೆಲವ್ರ ಕಡೆ ಹೊಳೆಯಲ್ಲಿ ಸ್ನಾನ ಆಗಿ ಕೊನೆಯಲ್ಲಿ ಈ
ಹಾ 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 ಹಾ
ಬರೀ
ಸಂಕ್ರಾಂತಿ ಟೈಮಲ್ಲಿ ದನಗಳನ್ನ ಬೆಂಕಿ ಹಾಯಿಸ್ತಾರಲ್ಲ, ಹಾಗೆ ನಾವು ಬೆಂಕಿ ಹಾಯಿಸಿ ಒಂದು
ಹಾ
ಹ್ಮ್
ಶುಭ್ರ ಶುಭ್ರ ಆಗಿ
ಹಾ ಹಾ ಹಾ
ಕಾಮದಹನ, ಹೋಳಿ ಕಾಮದಹನ
ನಂತರ
ಹಾ ಹಾ ಕಾಮದಾನ.
ಅಂತೇಳಿ.
ಹಾ ಹಾ
ಕೊನೆಗೆ ಫೈನಲ್ ಆಗಿ ಊಟ ಮಾಡ್ತೀವಿ.
ಕಾಮದಹನ ಅದೆಲ್ಲ ಮಾಡ್ತೇವೆ. ಹೌದು,
ಹಾ ಹಾ ಈಗ ಅದು ಕೊನೆಯ ದಿನ ಅಂದ್ರೆ ನಾಳ್ದು ಹುಣ್ಣಿಮೆ ದಿನ, ಹುಣ್ಣಿಮೆ ಹಾ ಹಾ ನಾಳ್ದು ಆದಿತ್ಯವಾರ.
ಆದಿತ್ಯವಾರ ಆದಿತ್ಯವಾರ ಬರ್ತದೆ ಐದನೇ ದಿನ. ಆದಿತ್ಯವಾರ.
ಹಾ ಹಾ ಕಾಮದಹನ ಆದಿತ್ಯವಾರ.
ಆದಿತ್ಯ
ಹಾ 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 ಈ ಕಾಮದಹನದ ಬಗ್ಗೆ ಏನಾದ್ರು ವಿಶೇಷ ಅಂದ್ರೆ ಯಾವ ತರ?
ಹಾ, ಆದಿತ್ಯವಾರ ಸಂಜೆ
ಅಂದ್ರೆ ಇದು ಹಬ್ಬ ಒಂದು ನಮ್ಮ ಐಕ್ಯತೆ ಸಮ ಸಂಕೇತ.
ಹಾ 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 ಹೌದು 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 ಹ್ಮ್ ಹಾ
ನಾವೆಲ್ಲ ಒಟ್ಟಾಗಿ ಒಂದು ಬೇರೆ ಬೇರೆ ಕುಟುಂಬ ಇರ್ಬೋದು, ಬೇರೆ ಅವರ ಮನಸ್ಥಿತಿ ಬೇರೆ ಬೇರೆ ಇದ್ರು ಐದು ದಿನ ಒಟ್ಟಾಗಿ ಒಂದು ಕಡೆ ಸೇರ್ತೇವೆ.
ಒಟ್ಟಾಗಿ ಹಾ ಅದು ವಿಶೇಷ ವಿಶೇಷ ಹಾ ಹಾ
ಮತ್ತೆ ಮನಸ್ಸೊಂದು ಏಕಾಗ್ರ
ಹ್ಮ್
ಏಕಾಗ್ರತೆ.
ಏಕಾಗ್ರತೆ ಇಟ್ಕೊಂಡು ಐದು ದಿವಸ ಬೇರೆ ಹೊರಗೆಲ್ಲ.
ಹ್ಮ್ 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 ಹ್ಮ್
ಮತ್ತೆ ಅದು ಸ ದೃಷ್ಟಿ ಅಂದ್ರೆ ದೃಷ್ಟಿ ಈ ಈ ಸಪ್ ಎಂತ ಸೊಪ್ಪು ನುಗ್ಗೆ ಸೊಪ್ಪು.
ಹ್ಮ್ ಹ್ಮ್ ಹೌದೌದೌದು.
ಹಾ, ನುಗ್ಗಿ ಸೊಪ್ಪಲ್ಲಿ ನಮ್ಮ ನಾವು ಐದು ದಿವಸ ನಾವು ಹೋಳಿ ಹಬ್ಬ ಮಾಡ್ತೇವಲ್ಲ,
ಹಾ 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 ಹೌದು ದೃಷ್ಟಿ ತಾಗ್
ತಿರುಗಾಟ ಮಾಡಿದೇವಲ್ಲ, ಆಗ ಅಲ್ಲಿ ಎಲ್ಲ
ಏನಾದರೂ ನಾವು ತಿರ್ಗಾ ತಿರುಗಾಟದ ದೃಷ್ಟಿ ಆಗದೆ
ಹೌದೌದು, ಏನ ಇದು ಆಗ್ಬಾರ್ದು, ಸಮಸ್ಯೆ ಬರಬಾರ್ದು.
ಚೇಷ್ಟೆ ಆಗಬಾರ್ದು ಅಂತೇಳಿ ಎಲ್ಲ ದೃಷ್ಟಿ ತೆಗೆಯುವಂಥದ್ದು
ಹಾ ಹಾ ಅದನ್ನು ಇದು ಮಾಡ್ತಾರೆ.
ಹಾ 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 ಗುಮಟೆ ಫಸ್ಟಿಗೆ ನೀವು ಮಾಡಿದ್ದು ಅದು ಗುಮಟೆ ಆಧಾರದಲ್ಲೇ ಮಾಡುದಲ್ಲ,
ಹಾಗೆಲ್ಲ.
ಹೌದು
ಹೌದು,
ಕೊನೆಗೆ ಕೋಲಾಟ.
ಹೌದು, ಅದ್ರ ರಿದಮ್ ಚೇಂಜ್ ಇರ್ಬೋದು, ಆದ್ರೆ ಪದ್ಯ ಬೇರೆ ಬೇರೆ ಇರ್ತದೆ.
ಹಾ ಹಾ ನೀವು ಹಾ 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 ಪದ್ಯದಲ್ಲಿ ಪುರಾಣದೆಲ್ಲ ಉಲ್ಲೇಖ
ಹಾಡೆಲ್ಲ ಚೇಂಜ್.
ಪುರಾಣ, ಹಾ, ರಾಮಾಯಣದ ಕಥೆಗಳು ಮಾರ
ಬರ್ತದಲ್ಲ, ಉಲ್ಲೇಖ ಬರ್ತದೆ.
ಹೌದು,
ಹೆಚ್ಚಾಗಿ ರಾಮನ ಕಥೆಗಳನ್ನೇ ಹೆಚ್ಚಾಗಿ ಯೂಸ್ ಮಾಡ್ತಾರೆ.
ಹಾ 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 ಅದು ಎಲ್ಲ ಕಡೆ ನಿಮ್ಮ ಸಂಘಟನೆಯವರು ಅದೇ ಸೇಮ್,
ರಾಮ ಕಾಡಿಗೆ ಹೋದದ್ದು ಹೆಚ್ಚಾಗಿ ಅದನ್ನು, ಹಾ
ಹೌದು, ಜಾತಿ
ಚೇಂಜ್ ಇಲ್ಲ.
ಹಾ ದೇವರ ಬಗ್ಗೆ ಹಾಡುದು.
ಹಾ ಹಾ ಅದೇ ಸೇಮ್ ಕಾನ್ಸೆಪ್ಟ್ ಅಲ್ಲ.
ಹಾ, ಕೋಲಾಟದಲ್ಲಿ ಭಜನೆ ಪದ್ಯಗಳನ್ನು ಹಳೆ ಯೂಸ್ ಮಾಡ್ತೇವೆ, ಮತ್ತೆ
ಹಾ ಅದೇ. ಹಾ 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 ಹಾ
ಕನ್ನಡದ್ದು ಯೂಸ್ ಮಾಡ್ತೇವೆ, ಮರಾಠಿ.
ಹಿಂದಿನವರು ಮಾಡ್ಕೊಂಡು ಬಂದ ಕನ್ನಡ ಪದ ಪದ್ಯಗಳನ್ನು ಹೇಳ್ತೇವೆ.
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಈಗ ಪದ್ಯ ಕೊಂಕಣಿ, ಮರಾಠಿ, ಕನ್ನಡ ಮಿಶ್ರಿತ ಅಲ್ಲ, ಎಲ್ಲ ಮಿಕ್ಸ್.
ಹಾಂ, ಎಲ್ಲ ಮಿಕ್ಸ್ ಇರ್ತದೆ.
ಹಾ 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 ಹಾಗೆ.